ಎಲ್ಲರಿಗೂ ನಮಸ್ಕಾರ. ಇವತ್ತು ಯಾವುದೇ ಗುಲಾಬ್ ಜಾಮೂನ್ ಪ್ಯಾಕೆಟ್ ಇಲ್ಲದೆ ಹೇಗೆ ಗುಲಾಬ್ ಜಾಮೂನ್ ಮಾಡೋದು ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ದೊಡ್ಡ ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಸಕ್ಕರೆಯನ್ನು ಹಾಕೊಳ್ಳಿ. 2 ಕಪ್ ಸಕ್ಕರೆಗೆ ಇಲ್ಲಿ 2 ಕಪ್ ನೀರನ್ನು ಹಾಕೊಳ್ತಾ ಇದ್ದೀವಿ. ನಂತರ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಕುದ್ಮೇಲೆ ಏಲಕ್ಕಿಯನ್ನು ಮತ್ತು ಸ್ಯಾಫ್ರಾನ್ ಇದ್ದರೆ ನೀವು ಸ್ಯಾಫ್ರಾನ್ನ ಹಾಕ್ಕೊಳ್ಳಿ. ನಂತರ ನಾನಿಲ್ಲಿ 50 ಗ್ರಾಮ್ ಹರಿಯಾಲಿ ಮಾವವನ್ನು ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. 65 ಗ್ರಾಮ್ ಮಲಾಯ್ ಪನ್ನೀರನ್ನು ತಗೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಗ್ರೇಟ್ ಮಾಡಬೇಕು. ಚೆನ್ನಾಗಿ ಇದನ್ನು ತುರ್ಕೊಂಡ್ಮೇಲೆ ನಾವಿಲ್ಲಿ ಈ ಎರಡು ಪದಾರ್ಥಗಳಿಗೆ ರಿಫೈನ್ಡ್ ಫ್ಲೋರ್ನ 3ರಿಂದ 4 ಚಮಚ ಇಲ್ಲಿ ಹಾಕೋಬೇಕು. ನಂತರ ಇದನ್ನು ನಾವು ಚೆನ್ನಾಗಿ ಕಲಸ್ಕೊಬೇಕು. ಚೆನ್ನಾಗಿ ನಾದಿದ ಮೇಲೆ ನಾವು ಉಂಡೆಗಳನ್ನಾಗಿ ಮಾಡಬೇಕು. ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ನಾವು ಎಣ್ಣೆಗೆ ಬಿಡಬೇಕು. ಒಂದೊಂದಾಗಿ ಎಣ್ಣೆಗೆ ಬಿಡಬೇಕಾಗುತ್ತೆ. ನೋಡ್ತಾ ಇರಿ, ಇನ್ನೊಂದು ಸಲ ತೋರಿಸ್ತೀನಿ ಹೇಗೆ ಉಂಡೆ ಮಾಡಬೇಕು ಅಂತ. ನಂತರ ನಾವು ಉಂಡೆಗಳ ಗಾತ್ರ ನಿಮ್ಮ ಇಷ್ಟ ಬಂದಂತೆ ಉಂಡೆಗಳ ಗಾತ್ರ ಇರಲಿ. ನೋಡಿ ಈ ರೀತಿ. ನಂತರ ಅದನ್ನು ಆಯಿಲಲ್ಲಿ ಬಿಟ್ಟ ಮೇಲೆ ನೋಡಿ ಈ ರೀತಿ ಬಣ್ಣ ಬರುವವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ನಿಮಗೆ ನೋಡಿ ಕಲ್ಲರು ಈ ರೀತಿ ಕಾಣುತ್ತೆ. ಎಲ್ಲೂ ಸ್ವಲ್ಪನೂ ಕ್ರ್ಯಾಕ್ ಆಗಿಲ್ಲ. ಈ ರೀತಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೆ ಹುರ್ಕೋಬೇಕು. ನಂತರ ನಾವಿಲ್ಲಿ ಶುಗರ್ ಸಿರಪ್ ಏನು ಮಾಡ್ಕೊಂಡಿರ್ತೀವೋ ಆ ಶುಗರ್ ಸಿರಪ್ ಒಳಗೆ ನಾವು ಹಾಕೊಬೇಕು ಜಾಮೂನನ್ನು. ಈ ರೀತಿ ಶುಗರ್ ಸಿರಪಲ್ಲಿ ಚೆನ್ನಾಗಿ ಹಾಫ್ ಆನ್ ಅವರ್ ಆದ್ರೂ ನೆನೆಯೋಕ್ಕೆ ಬಿಟ್ಬಿಡಿ. ನೆಂದಾದಮೇಲೆ ನೋಡಿ ನಮ್ಮ ಗುಲಾಬ್ ಜಾಮೂನ್ ಈ ರೀತಿ ಕಾಣುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಪ್ಯಾಕೆಟನ್ನು ಮನೆಗೆ ತಂದು ಮಾಡಿರೋಕ್ಕಿಂತನೂ ಇದು ಡಿಫ್ರೆಂಟ್ ಟೇಸ್ಟು ಬರುತ್ತೆ. ನೋಡಿ ಇದು ಕಟ್ ಮಾಡಿ ತೋರಿಸ್ತೀವಿ ಹೇಗಿದೆ ಅಂತ. ಈ ರೀತಿ ತುಂಬ ಚೆನ್ನಾಗಿ ಸಾಫ್ಟು ಹೋಟೆಲಲ್ಲಿ.